ನೀವು ಕಾನ್ಸಂಟ್ರೇಷನ್ ಮಾಡಿ ಸ್ಟಡೀಸ್ ಮಾಡೋದಕ್ಕೆ ಆಗ್ತಾ ಇಲ್ವಾ? ನೀವೇನಾದ್ರೂ ಓದೋದಕ್ಕೆ ಅಂತ ಕುಳಿತುಕೊಂಡಾಗ ನಿಮ್ಮ ತಲೆಯಲ್ಲಿ ಬೇರೆ ರೀತಿಯಾದಂತಹ ಆಲೋಚನೆಗಳು ಏನಾದ್ರೂ ಬರ್ತಾ ಇದೆಯಾ? ನೀವು 3-4 ಅವರ್ಸ್ ಕುತ್ಕೊಂಡು ಓದಿದ್ರು ಕೂಡ ನಿಮ್ಗೆ ಇದರಿಂದ ಏನು ಪ್ರಯೋಜನ ಆಗ್ತಾ ಇಲ್ವಾ? ಹಾಗಾದ್ರೆ ಈ ವಿಡಿಯೋ ನಿಮಗೋಸ್ಕರ. ಹಾಗಿದ್ರೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಶಿಕ್ಷಕರು, ಪೋಷಕರು ಮತ್ತು ವಿದ್ಯಾರ್ಥಿಗಳು ನೋಡಲೇಬೇಕಾದಂತಹ ವಿಡಿಯೋ ಇದು. ಯಾಕಂದ್ರೆ ಇದು ತುಂಬಾ ಇಂಪಾರ್ಟೆಂಟ್ ವಿಡಿಯೋ. ಯಾವುದೇ ಪ್ರೀ ಆಕ್ಯುಪೈಡ್ ಥಾಟ್ಸ್ ಇಲ್ಲದೆ ನಾವು ಯಾವ ರೀತಿ ಓದಬೇಕು ಅಂತ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. ಇವತ್ತು ಸೋಷಿಯಲ್ ಮೀಡಿಯಾಗಳ ಪ್ರಭಾವ ಎಷ್ಟರ ಮಟ್ಟಿಗೆ ಇದೆ ಅಂದ್ರೆ ಅದು ವಿದ್ಯಾರ್ಥಿಗಳನ್ನ ಕಾನ್ಸಂಟ್ರೇಟ್ ಮಾಡಿ ಓದೋದಕ್ಕೇನೆ ಬಿಡ್ತಾ ಇಲ್ಲ, ಫೋಕಸ್ ಮಾಡಿ ಓದೋದಕ್ಕೆ ವಿದ್ಯಾರ್ಥಿಗಳಿಗೆ ಸಾಧ್ಯ ಆಗ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಅವ್ರೇನಾದ್ರೂ ಓದಬೇಕು ಅಂತ ಕುಳಿತುಕೊಂಡಾಗ ಆಲ್ರೆಡಿ ಅವರ ಮೈಂಡ್ ಅಲ್ಲಿ ಬೇರೆ ರೀತಿಯಾದಂತಹ ಆಲೋಚನೆಗಳು ಓಡ್ತಾ ಇರುತ್ತೆ. ಈ ಆಲೋಚನೆಗಳು ಯಾವುದೋ ಒಂದು ರೀಲ್ಸ್ ಆಗಿರ್ಬೋದು ಅಥವಾ ವೆಬ್ ಸೀರೀಸ್ ಆಗಿರ್ಬೋದು, ಯಾವುದೋ ಒಂದು ಮೂವಿ ಆಗಿರಬಹುದು, ಅಥವಾ ಈ ಹಿಂದೆ ನಡೆದಂತಹ ಯಾವುದೋ ಒಂದು ಹಿತಕರವಾದಂತಹ ಅಹಿತಕರವಾದಂತಹ ಘಟನೆಗಳಿಗೆ ಸಂಬಂಧಪಟ್ಟಂತಹ ಕೆಲವು ಆಲೋಚನೆಗಳಾಗಿರ್ಬೋದು. ಈ ರೀತಿಯಾದಂತಹ ಆಲೋಚನೆಗಳು ಆಲ್ರೆಡಿ ಅವರ ಮೈಂಡ್ ಅಲ್ಲಿ ಓಡ್ತಾ ಇರ್ಬೇಕಾದ್ರೆ ಯಾವ ರೀತಿ ಅವರು ಕಾನ್ಸಂಟ್ರೇಷನ್ ಇಂದ ಓದ್ಲಿಕ್ಕೆ ಸಾಧ್ಯ ಆಗುತ್ತೆ, ಯಾವ ರೀತಿ ಅವರು ಒಂದು ಫೋಕಸ್ ಇಟ್ಕೊಂಡು ಓದ್ಲಿಕ್ಕೆ ಸಾಧ್ಯ ಆಗುತ್ತೆ? ಖಂಡಿತ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಮ್ಮ ಬ್ರೈನ್ ಅಲ್ಲಿ ಏನು ಈ ಪ್ರೀ ಆಕ್ಯುಪೈಡ್ ಥಾಟ್ಸ್ ಇರುತ್ತೆ ಅದನ್ನ ನಾವು ಯಾವ ರೀತಿ ಸ್ಟಾಪ್ ಮಾಡಿ ಯಾವ ರೀತಿ ನಾವು ಫೋಕಸ್ ಇಂದ ಓದಬಹುದು, ಯಾವ ರೀತಿ ನಾವು ಕಾನ್ಸಂಟ್ರೇಷನ್ ಇಂದ ಓದಬಹುದು ಅನ್ನೋದನ್ನ ನೋಡೋಣ. ನೀವು ಮೈಂಡ್ಫುಲ್ ಆಗಿ ಓದಬೇಕು. ಹಾಗೇನೆ ಯಾವುದೇ ಪ್ರೀ ಆಕ್ಯುಪೈಡ್ ಥಾಟ್ಸ್ ನಿಮ್ಮ ಮೈಂಡ್ ಅಲ್ಲಿ ಇಲ್ಲದೆ ರೀತಿನಲ್ಲಿ ನೀವು ಕಾನ್ಸಂಟ್ರೇಟ್ ಮಾಡಿ ಓದಬೇಕು ಅಂದ್ರೆ ನೀವು ಮಾಡ್ಬೇಕಾಗಿರೋದು ಇಷ್ಟೇ. ನೀವು ಓದೋದ್ಕಿಂತ ಒಂದು ಹಾಫ್ ಅನ್ ಅವರ್ ಬಿಫೋರ್ ನೀವು ಯಾವ್ದಾದ್ರು ಒಂದು ಫಿಸಿಕಲ್ ಆಕ್ಟಿವಿಟಿನಲ್ಲಿ ನಿಮ್ಮನ್ನ ನೀವು ತೊಡಗಿಸ್ಕೊಳ್ಳಿ. ಆ ಫಿಸಿಕಲ್ ಆಕ್ಟಿವಿಟಿ ಒಂದು ಡ್ರಾಯಿಂಗ್ ಆಗಿರ್ಬೋದು, ಒಂದು ಪೇಂಟಿಂಗ್ ಆಗಿರ್ಬೋದು, ಒಂದು ಚೆಸ್ ಆಗಿರ್ಬೋದು, ಬ್ಯಾಡ್ಮಿಂಟನ್ ಆಗಿರ್ಬೋದು, ಕ್ರಿಕೆಟ್ ಆಗಿರ್ಬೋದು, ಹೀಗೆ ಯಾವುದೋ ಒಂದು ಆಕ್ಟಿವಿಟಿನಲ್ಲಿ ನಿಮ್ಮನ್ನ ನೀವು ತೊಡಗಿಸಿಕೊಂಡಾಗ ಏನಾಗುತ್ತೆ, ಆ ಆಕ್ಟಿವಿಟಿನ ಮಾಡಲಿಕ್ಕೆ ನಿಮ್ಮ ಮೈಂಡ್ ಮತ್ತೆ ಬಾಡಿ ಕೋಆರ್ಡಿನೇಷನ್ ತುಂಬಾ ಇಂಪಾರ್ಟೆಂಟ್ ಆಗಿ ಬೇಕಾಗುತ್ತೆ. ಹಾಗಾಗಿ ಇಲ್ಲಿ ಯಾವುದೇ ರೀತಿಯಾದಂತಹ ಪ್ರೀ ಆಕ್ಯುಪೈಡ್ ಥಾಟ್ಸ್ಗೆ ಇಲ್ಲಿ ಅವಕಾಶ ಇರೋದಿಲ್ಲ. ಫಾರ್ ಎಕ್ಸಾಂಪಲ್, ನೀವೇನಾದ್ರೂ ಚೆಸ್ ಆಡ್ತಾ ಇದ್ದೀರಾ ಅಂದ್ರೆ ಯಾವುದೋ ಒಂದು ರೀಲ್ಸ್ ನ ನೀವು ಜ್ಞಾಪಿಸ್ಕೊಂಡು ಚೆಸ್ ಆಡೋದಕ್ಕೆ ಸಾಧ್ಯ ಇಲ್ಲ. ಹಾಗೇನೆ ಒಂದು ಬ್ಯಾಡ್ಮಿಂಟನ್ ಆಡ್ತಾ ಇದ್ದೀರಾ ಅಥವಾ ಯಾವುದೋ ಒಂದು ಫಿಸಿಕಲ್ ಆಕ್ಟಿವಿಟಿ ಮಾಡ್ತಾ ಇದ್ದೀರಾ, ಒಂದು ಪೇಂಟಿಂಗ್ ಮಾಡ್ತಾ ಇದ್ದೀರಾ ಅಂದ್ರೆ ಯಾವುದೋ ಒಂದು ಮೂವಿನ ಜ್ಞಾಪಿಸ್ಕೊಂಡು ನೀವು ಈ ಕೆಲಸವನ್ನ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇದನ್ನ ನಾವು ಗಮನಿಸಬೇಕು. ಈ ರೀತಿಯಾಗಿ ನೀವು ಯಾವುದೋ ಒಂದು ಫಿಸಿಕಲ್ ಆಕ್ಟಿವಿಟಿ ಮಾಡಿದಾಗ ನಿಮ್ಮ ಮೈಂಡ್ ಅಲ್ಲಿ ಈಗಾಗಲೇ ಓಡ್ತಾ ಇರುವಂತಹ ಎಲ್ಲ ಥಾಟ್ಸ್ ಕೂಡ ಅಲ್ಲಿ ಸ್ಟಾಪ್ ಆಗುತ್ತೆ. ಅಂದ್ರೆ ನೀವು ಪ್ರೆಸೆಂಟ್ ಮೊಮೆಂಟ್ ಅಲ್ಲಿ ಇದ್ಕೊಂಡು ನೀವು ಆ ಒಂದು ಫಿಸಿಕಲ್ ಆಕ್ಟಿವಿಟಿನ ಮಾಡ್ತಾ ಇರ್ತೀರಾ. ಇದೇ ಸ್ಟೇಟ್ ಆಫ್ ಮೈಂಡ್ ಇಟ್ಕೊಂಡು ನೀವು ನಿಮ್ಮ ಸ್ಟಡೀಸ್ನ ಸ್ಟಾರ್ಟ್ ಮಾಡಿದಾಗ ಏನಾಗುತ್ತೆ, ಅಲ್ಲಿ ಯಾವುದೇ ರೀತಿಯಾದಂತಹ ಪ್ರೀ ಆಕ್ಯುಪೈಡ್ ಥಾಟ್ಸ್ ಇರೋದಿಲ್ಲ. ನೀವು ಪ್ರೆಸೆನ್ಸ್ ಆಫ್ ಮೈಂಡ್ ಇಟ್ಕೊಂಡು, ಅಂದ್ರೆ ಆ ಪ್ರೆಸೆಂಟ್ ಮೊಮೆಂಟ್ ಅಲ್ಲಿ ನೀವು ಇಟ್ಕೊಂಡು ನೀವು ಓದಲಿಕ್ಕೆ ಸಾಧ್ಯ ಆಗುತ್ತೆ, ಕಾನ್ಸಂಟ್ರೇಟ್ ಮಾಡಿ ಓದಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿ ಇನ್ನೊಂದು ಮುಖ್ಯವಾದಂತಹ ಅಂಶವನ್ನ ನಾವು ಗಮನಿಸಬೇಕು. ನಾವು ಓದ್ಬೇಕಾದ್ರೆ ಕೇವಲ ನಾವು ಓದುವ ಚಟುವಟಿಕೆಯನ್ನ ಅಷ್ಟೇ ಮಾಡಿದಾಗ ಏನಾಗುತ್ತೆ, ಮತ್ತೆ ಯಾವುದೋ ಒಂದು ಆಲೋಚನೆ ನಮ್ಮ ಮೈಂಡ್ ಅಲ್ಲಿ ಬರ್ಬೋದು. ಇದನ್ನ ಸ್ಟಾಪ್ ಮಾಡ್ಬೇಕಂದ್ರೆ ನಾವು ಓದ್ಬೇಕಾದ್ರೆ ಒಂದು ಬುಕ್ಲೆಟ್ ನ ಇಟ್ಕೋಬೇಕು, ಒಂದು ಪೆನ್ ಅಥವಾ ಪೆನ್ಸಿಲ್ ನ ನಮ್ ಜೊತೆ ಇಟ್ಕೋಬೇಕಾಗತ್ತೆ. ಇಲ್ಲಿ ನಾವು ಓದ್ಬೇಕಾದ್ರೆ ಅಲ್ಲಿ ಬರುವಂತಹ ಒಂದು ಕೀವರ್ಡ್ಸ್ ನ ನಾವು ಇಲ್ಲಿ ಬರ್ಕೊಳ್ಳೋದಾಗಿರ್ಬೋದು, ಅಥವಾ ಕೀವರ್ಡ್ಸ್ನ ಅಂಡರ್ಲೈನ್ ಮಾಡಿ ಅದರ ಮೀನಿಂಗ್ ಅನ್ನು ಬರೆಯೋದಾಗಿರ್ಬೋದು. ಹಾಗೇನೆ ನಾವು ಓದಿದಂತಹ ಇನ್ಫಾರ್ಮೇಶನ್ ಒಂದು ಫ್ಲೋ ಚಾರ್ಟ್ ಮೂಲಕ ಬರೆಯೋದಾಗಿರ್ಬೋದು, ಅಥವಾ ಒಂದು ಮೈಂಡ್ ಮ್ಯಾಪ್ ಮೂಲಕ ಅದನ್ನ ನಾವು ರೆಪ್ರೆಸೆಂಟ್ ಮಾಡೋದಾಗಿರ್ಬೋದು. ಈ ರೀತಿಯಾಗಿ ನಾವು ಮಾಡಿದಾಗ ಏನಾಗುತ್ತೆ, ಇಲ್ಲಿ ಮೈಂಡ್ ಮತ್ತೆ ಬಾಡಿ ಕೋಆರ್ಡಿನೇಷನ್ ಬೇಕಾಗುತ್ತೆ. ಹಾಗಾಗಿ ಈ ಆಕ್ಟಿವಿಟೀಸ್ನ ಮಾಡ್ಬೇಕಾದ್ರೆ ನಮ್ಮ ಫೋಕಸ್ ಮತ್ತೆ ನಮ್ಮ ಕಾನ್ಸಂಟ್ರೇಷನ್ ಸಂಪೂರ್ಣವಾಗಿ ನಮ್ಮ ಸ್ಟಡೀಸ್ ಬಗ್ಗೆನೇ ಇರುತ್ತೆ ವಿನಃ ಬೇರೆ ಆಲೋಚನೆಗಳು ಇಲ್ಲಿ ಬರ್ಲಿಕ್ಕೆ ಅವಕಾಶ ಇರೋದಿಲ್ಲ. ಹಾಗಾಗಿ ಈ ರೀತಿಯಾಗಿ ನಾವು ಸ್ಟಡೀಸ್ ಮಾಡಿದ್ರೆ ನಾವು ಕಾನ್ಸಂಟ್ರೇಷನ್ ಇಟ್ಕೊಂಡು ಸ್ಟಡೀಸ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಒಂದು ಫೋಕಸ್ ಇಟ್ಕೊಂಡು ನಾವು ಸ್ಟಡೀಸ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ತುಂಬಾ ಎಫೆಕ್ಟಿವ್ ಆಗಿ ಕೂಡ ನಾವು ಸ್ಟಡೀಸ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಇಲ್ಲಿ 4-5 ಅವರ್ ಕುತ್ಕೊಂಡು ಓದೋ ಅವಶ್ಯಕತೆ ಇರೋದಿಲ್ಲ. ಇಲ್ಲಿ ಜಸ್ಟ್ ನೀವು ಒಂದು ಹಾಫ್ ಅನ್ ಅವರ್ ಓದಿದ್ರು ಕೂಡ ಅದನ್ನ ನೀವು ಪರಿಣಾಮಕಾರಿಯಾಗಿ ಆ ಒಂದು ವಿಷಯವನ್ನ ಓದ್ಲಿಕ್ಕೆ ನೀವು ಸಾಧ್ಯ ಆಗುತ್ತೆ. ಈ ವಿಡಿಯೋದಿಂದ ನಿಮ್ಗೆ ಏನಾದ್ರೂ ಪ್ರಯೋಜನ ಆಗಿದ್ರೆ ದಯವಿಟ್ಟು ಕಮೆಂಟ್ ಅಲ್ಲಿ ಮೆನ್ಷನ್ ಮಾಡಿ. ಹಾಗೇನೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ಇದರಿಂದ ನಾನು ಅಪ್ಲೋಡ್ ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಸಿಗುತ್ತೆ. ನನ್ನ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೆ ನಮಸ್ಕಾರ, ಧನ್ಯವಾದ.